ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಅಂದರೆ ಶುಭ ಸಂಜೆ ಅಥವಾ ಶುಭ ಸಾಯಂಕಾಲ ಅಂತ ಹೇಳ್ತಾ ಇದ್ದೀನಿ. ಈಗ ಕೂಡ ಮತ್ತೊಮ್ಮೆ ನಾವು ವರ್ಡ್ಸು ಇಂಡಿಕೇಟಿಂಗು offspring ಹೇಳ್ತಾ ಇದ್ದೀನಿ. ಅಂದರೆ ಸಂತಾನ ಸೂಚಕ ಶಬ್ದಗಳನ್ನ ಹೇಳ್ತಾ ಇದ್ದೀನಿ, ಅಂದರೆ ಮರಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನಮಗೆ ಸಾಮಾನ್ಯವಾಗಿ ಪ್ರಾಣಿಗಳು ಇಂಗ್ಲೀಷಲ್ಲಿ ಪ್ರಾಣಿಗಳು ಓದಿರುತ್ತೆ, ಆದರೆ ಪ್ರಾಣಿಗಳ ಮರಿಗಳು ಗೊತ್ತಿರಲ್ಲ. ಅದಕ್ಕಾಗಿ ನಾನು ಈಗ ಹೇಳ್ತಾ ಇರೋದು ಸಂತಾನ ಸೂಚಕ ಶಬ್ದಗಳು ಅಥವಾ ಆಫ್ಸ್ಪ್ರಿಂಗು ಹೇಳ್ತಾ ಇದ್ದೀನಿ. ಈ ವಚನ ಮೊದಲನೇ ಎನಿಮಲ್ಲು ಸ್ಟಾಗ್. ಸ್ಟಾಗ್ ಅಂದರೆ ಅರ್ಥ ಸಾರಂಗ. Offspring of stag is fawn. Fawn ಅಂದರೆ ಜಿಂಕೆ ಮರಿ ಅಥವಾ ಸಾರಂಗದ ಮರಿ ಅಂತ ಹೇಳ್ಬೋದು. ನೆಕ್ಸ್ಟು ಎನಿಮಲ್ಲು ಇದು ಸಾನ್. ಸಾನ್ ಹಂಸ. ಹಂಸದ ಮರಿಗೆ ನಾವು ಇಂಗ್ಲೀಷಲ್ಲಿ ಸಿಗ್ನೆಟ್ ಅನ್ಬೇಕು, ಸಿಗ್ನೆಟ್. ನೆಕ್ಸ್ಟು ಎನಿಮಲ್ಲು ಇದು ಚಿಕನ್. ಚಿಕನ್ ಅಂದರೆ ಕೋಳಿ. Off offspring of a chicken ಇದು ಚಿಕ್. ಚಿಕ್ ಅಂದರೆ ಕೋಳಿ ಮರಿ. Next animal is a deer. Deer ಅಂದರೆ ಜಿಂಕೆ. ಜಿಂಕೆಯ ಮರಿಗೆ ನಾವು ಹೇಳಬೇಕು fawn. F A W N, fawn ಅಂದರೆ ಜಿಂಕೆ ಮರಿ. ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಸ್ಟಾಗ್ ಅನ್ಬೋದು ಅಥವಾ ಡಿಯರ್ ಡಿಯರ್ ಅನ್ಬೋದು. ಅಂದರೆ ಅರ್ಥ ಮಾತ್ರ ಜಿಂಕೆ ಸಾರಂಗ ಅಂತ ಆಗುತ್ತೆ. ಮರಿ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ ಫಾನ್ ಅನ್ಬೋದು, ಅಂದರೆ ಅರ್ಥ ಸಾರಂಗ ಮರಿ ಅಥವಾ ಜಿಂಕೆ ಮರಿ ಅಂತ ಹೇಳ್ಬೋದು. Next animal is a pig. Pig ಅಂದರೆ ಹಂದಿ. The offspring of pig is a piglet. Piglet ಅಂದರೆ ಹಂದಿ ಮರಿ. ಹಂದಿ ಮರಿಗೆ ನಾವು ಪಿಗ್ಲೆಟ್ ಅನ್ಬೇಕು. ನೆಕ್ಸ್ಟು ಆ್ಯನಿಮಲ್ಲು ಇದು ಕಾಂಗ್ರೂ. ಕಾಂಗ್ರೂ ಅಂದರೆ ಕಾಂಗರು. ಇದು ಆಸ್ಟ್ರೇಲಿಯಾದಲ್ಲಿ ಸಿಗುತ್ತೆ, ನಮ್ಮ ಭಾರತದಲ್ಲಿ ಮೋಸ್ಟ್ಲಿ ಇಲ್ಲ ಅಂದ್ಕೋತೀನಿ. ಆದರೆ ನಮಗೆ ಕಾಂಗ್ರೂ ಬಗ್ಗೆ ಗೊತ್ತಿರಬೇಕು. Offspring of kangaroo ಇದು ಜಾಯ್. ಜಾಯ್ ಅಂದರೆ ಕಾಂಗ್ರೂ ಮರಿ ಅಂತ ಅರ್ಥ ಬರುತ್ತೆ. ಇಲ್ಲಿ ನೀವು ಏನೋ ಯೋಚನೆ ಮಾಡಿ ಸ್ಪೆಲ್ಲಿಂಗ್ ಮಾತ್ರ ಕರೆಕ್ಟ್ ಇರಬೇಕು, ಹೇಳ್ತಾ ಇದೆ ನೋಡಿ. Next animal is a frog. Frog ಅಂದರೆ ಕಪ್ಪೆ. The offspring of a frog is a tadpole. Tadpole ಅಂದರೆ ಕಪ್ಪೆ ಮರಿ ಅಥವಾ ಕಪ್ಪೆಯ ಮರಿ ಅಂತ ಹೇಳ್ಬೋದು. ನೆಕ್ಸ್ಟು ಆ್ಯನಿಮಲ್ಲು ಇದು ರ್ಯಾಬಿಟ್. ರ್ಯಾಬಿಟ್ನ ಮೊಲ. ಮೊಲದ ಮರಿಗೆ ನಾವು English ಹೇಳಬೇಕು ಬನ್ನಿ. ಬನ್ನಿ ಅಂದರೆ ಮೊಲದ ಮರಿ, ಮೊಲದ ಮೊರಿ ಮರಿ ಅಂತ ಆಗುತ್ತೆ, ಸಾರಿ, ಮೊಲದ ಮರಿ ಅಂತ ಹೇಳಬೇಕು. ಅದಕ್ಕೆ ಇಂಗ್ಲೀಷಲ್ಲಿ ಬನ್ನಿ ಅನ್ಬೇಕು. ನೆಕ್ಸ್ಟು ಆ್ಯನಿಮಲ್ಲು ಇದು ಟಾರ್ಟಾಯ್ಸ್. ಟಾರ್ಟಾಯ್ಸ್ ಅಂದರೆ ಆಮೆ. The offspring of a tortoise ಇದು ಹ್ಯಾಚ್ ಹಿಂಗ್. ಹ್ಯಾಚು ಹಿಂಗ್ ಅನ್ಬೇಕು. ಹ್ಯಾಚ್ ಹಿಂಗ್ ಅಂದರೆ ಆಮೆ ಮರಿ ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ಆ್ಯನಿಮಲ್ಲು ಇದು ಲಯನ್. ಲಯನ್ ಅಂದರೆ ಸಿಂಹ. The offspring of a lion ಇದು ಲಯನ್ ಕಬ್. ಲಯನ್ ಕಬ್ ಅಂದರೆ ಸಿಂಹದ ಮರಿ ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ಆ್ಯನಿಮಲ್ಲು ಇದು ಚೀತಾ. ಚೀತಾ ಚಿರತೆ. The offspring of cheetah ಇದು ಚೀತಾ ಹಬ್ ಅಂದರೆ ಚಿರತೆ ಮರಿ. ಚೀತಾ ಹಬ್ ಅಂದರೆ ಚಿರತೆ ಮರಿ. Next and last animal ಇದು ಕ್ಯಾಮಲ್. ಕ್ಯಾಮಲ್ ಅಂದರೆ ಒಂಟೆ. ಕ್ಯಾಮಲ್ಲು ಸಿಗುವಂಥ ಪ್ಲೇಸು ಡಿಸರ್ಟ್, ಅಂದರೆ ಮರುಭೂಮಿಯಲ್ಲಿ ಸಿಗುತ್ತೆ ಇದು. ಮರುಭೂಮಿಯಲ್ಲಿ ಕ್ಯಾಮಲ್ಲು ಸಂತಾನೋತ್ಪತ್ತಿ ಮಾಡುತ್ತೆ. ಅದು ಬೇರೆ ಕಡೆ ಸಿಗಲ್ಲ. ಆದರೂ ಕೆಲವು ಜನ ಕ್ಯಾಮಲ್ನ ನಾಡಿಗೆ ತರ್ತಾರೆ. ಮರುಭೂಮಿನ ಬಿಟ್ಕೊಂಡು ಬಿಟ್ಟು ನಮ್ಮ ನೆಲದ ಮೇಲೆ ತರ್ತಾರೆ. ಅವರಿಗೆ ಬೆನಿಫಿಟ್ಟು ಅಂದರೆ ಅದು ನೀರು ಕುಡಿಯೋದು ಕಡಿಮೆ. ಒಮ್ಮೆ ನೀರು ಕುಡಿದ್ರೆ ಒಂದು ತಿಂಗಳು ನೀರು ಕುಡಿಯೋದು ಬೇಕಾಗಿಲ್ಲ ಅಂತ ಅನ್ಕೋತೀನಿ. ಒಮ್ಮೆ ಹೊಟ್ಟೆ ಫುಲ್ಲು ನೀರಾದರೆ ಒಂದು ಮಂತು ಅಥವಾ ಒಂದು ತಿಂಗಳು ಹೆಂಗಾದ್ರೂ ಟೈಮ್ ಪಾಸ್ ಮಾಡುತ್ತೆ, ಹೆಂಗಾದ್ರೂ ಮ್ಯಾನೇಜ್ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ. The offspring of camel is a calf. Calf ಅಂದರೆ ಹೊಟ್ಟೆ ಮರಿ, ಒಂಟೆ ಮರಿಗೆ ನಾವು ಹೇಳ್ಬೇಕು ಕಾಲ್ಫ್. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬಗ್ಗೆ ಸಿಗೋಣ. ಅದು ಕೂಡ ಇಂಗ್ಲೀಷ್ನಲ್ಲಿ ಇರುವ ಸಂತಾನ ಸೂಚಕ ಶಬ್ದಗಳು, ಸಂತಾನ ಸೂಚಕ ಶಬ್ದಗಳನ್ನ ಕಲಿಯೋಣ ಮತ್ತು ತಿಳಿಯೋಣ. ಅದಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು ವರ್ಡ್ಸ್ ಇಂಡಿಕೇಟಿಂಗ್ ಆಪ್ಷನ್ ಅನ್ಬೇಕು. ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ಹಾಗೆ ಮಾಡಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮೇಲೆ ಹಾಶ್ ಮಾಡಿ. Thank you much.